ವಾವ್, ನೇಚರ್ ನೋಡಿ ಫ್ರೆಂಡ್ಸ್ ಹೆಂಗಿದೆ. ಯಾವುದೋ ಪಕ್ಷಿ ಕುಕ್ ಅಂತ ಇದೆ. ಯಾವ ಪಕ್ಷಿ ಅಂತ ನಿಮಗೆ ಗೊತ್ತಿರೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನಗೆ ಪಕ್ಷಿನೇ ಕಾಣಿಸ್ತಾ ಇಲ್ಲ, ಸೌಂಡ್ ಮಾತ್ರ ಕೇಳಿಸ್ತೈತೆ. ಕಾರ್ ಡ್ರೈವರ್ ಅಣ್ಣ ನನ್ನೇ ನೋಡ್ಕೊಂಡು ಬರ್ತೈತೆ. ಓಕೆ ಬನ್ನಿ, ಟೈಮ್ನ ವೇಸ್ಟ್ ಮಾಡ್ದಂಗೆ ಬೇಗ ರೋಡ್ ವ್ಯೂನ ನೋಡೋಣ, ತೋರಿಸ್ತೀನಿ ಬನ್ನಿ. Hi guys, welcome to my new video.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಮುಂದೆ ಇನ್ನೂ ಒಳ್ಳೆ ವ್ಯೂಗಳಿದ್ದಾವೆ, ತೋರಿಸ್ತೀನಿ ಬನ್ನಿ. ಇದು ತುಮಕೂರು ಟು ಊರ್ಗೆರೆ ಹೋಗೋ ರೋಡು. ಬೆಳಗುಂಬ ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ಸಿಗೋವಂಥ ರೋಡ್ ಇದು. ತುಮಕೂರು ಕಡೆಯಿಂದ ಬಂದರೆ ಇದೇ ರೋಡಲ್ಲಿ ನಾಮಿಚಲ್ಮಿ ದೇವರಾಯನ ದುರ್ಗಕ್ಕೆ ಹೋಗೋಕ್ಕಾಗೋದು. ನನ್ನ ಹೆಲ್ಮೆಟ್ ಅಗಲೆಲ್ಲ ಕೆಳಗೆ ಕೆರಿಕೊಂಡ್ ಬರ್ತೈತೆ. ನನಗೆ ಮುಂದೆ ಕರೆಕ್ಟಾಗಿ ರೋಡೇ ಕಾಣಿಸ್ತಾ ಇಲ್ಲ. ಎಲ್ಲಿ ಬೀಳ್ತೀನೋ ಅಂತ ಫೀಲ್ ಆಗ್ತೈತೆ. ಬಟ್ ಬೀಳ್ದಂಗೆ ವೀಡಿಯೋ ಮಾಡ್ಕೊಂಡು ಹೋದರೆ ಸಾಕು.
ಅಯ್ಯೋ ವಿಧಿಯೇ.
ನೋಡಿ ರೋಡ್ ಅಕ್ಕಪಕ್ಕ ಮರ ಗಿಡ ಹೆಂಗಿದ್ದಾವೆ. ಈ ಥರ ರೋಡ್ ಇದ್ದರೆ ಮಸ್ತ್ ರೈಡಿಂಗ್ ಮಾಡೋಕ್ಕಂತೂ. ನನಗೆ ತುಂಬ ದಿನದಿಂದ ಆಸೆ ಇತ್ತು ಈ ರೋಡಲ್ಲಿ ಒನ್ ಟೈಮ್ ಆದರೂ ವೀಡಿಯೋ ಮಾಡಬೇಕು ಅಂತ. ಕೊನೆಗೆ ಇವತ್ತು ಈ ಆಸೆ ಈಡೇರ್ತು. ನಿಜ ಹೇಳಬೇಕು ಅಂದರೆ ನಾನು ಗಾಡಿ ತಂದು 1.75 ವರ್ಷ ಆಗಿರುವ ಇವತ್ತಲೇ ಫಸ್ಟ್ ಟೈಮ್ ನಾನು ಈ ರೋಡಲ್ಲಿ ನನ್ನ ಗಾಡಿನ ಓಡಿಸ್ಕೊಂಡು ಹೋಗ್ತಾ ಇರೋದು. ಅಂದರೆ ನಾನು ದೇವರಾಯನ ದುರ್ಗ ನಾಮಿಚಲ್ಮಿಗೆ ಹೋಗಿದ್ದೆ, ಬಟ್ 8ನೇ ಮೈಲಿಂದ ಆ ಕಡೆ ಓಡಿಸಿದೆ, ಈ ಕಡೆ ಇವತ್ತಲೇ ಓಡಿಸ್ತಾ ಇರೋದು ನನ್ನ ಬೈಕ್ನ. ಬಲಗಡೆ ಸೈಡ್ ಇರೋ ರೋಡಾಗ ಹೋದರೆ ಸಿದ್ದಗಂಗಾ ಮಠ, ತುಮಕೂರು ಆ ಕಡೆ ಹೋಗ್ಬೋದು. ಇದು ಸ್ಟ್ರೈಟು ಊರ್ಗೆರೆ, ದಾಬಸ್ಪೇಟೆ, ಬೆಂಗಳೂರು, ನಾಮಿಚಲ್ಮಿ, ದೇವರಾಯನ ದುರ್ಗಕ್ಕೂ ಹೋಗ್ಬೋದು ಈ ರೋಡಲ್ಲಿ. ನನ್ನ ಜೊತೆ ಇನ್ನೊಬ್ಬರು ಯಾರಾದರೂ ವೀಡಿಯೋ ಮಾಡೋಕ್ಕಿದ್ದಿದ್ರೆ ಈಗ ಈ ರೋಡಲ್ಲಂತೂ ನಿಧಾನಕ್ಕಂತೂ ಹೋಗ್ತಾ ಇರಲಿಲ್ಲ. ಆವರೇಜ್ ಒಂದು 70 ಕಿಲೋಮೀಟ್ರು 60 ಕಿಲೋಮೀಟ್ರ್ ಸ್ಪೀಡಾಗಂತೂ ಹೋಗ್ತಾಯಿದೆ. ಯಾಕಂದರೆ ಈ ರೋಡಲ್ಲಿ ನಿಧಾನಕ್ಕೆ ಹೋಗ್ಬೇಕು ಅನ್ನೋ ಫೀಲೇ ಆಗ್ತಾಯಿಲ್ಲ, ಆ ಥರ ಇದೆ. ಕಟ್ ರೂಟೆಲ್ಲ ಸಖತ್ತಾಗಿದೆ, ಕ್ರಾಸ್ಗಳೆಲ್ಲ ಮಸ್ತು, ರೋಡ್ ಪಕ್ಕ ಎಲ್ಲ ಗಿಡ ಮರಗಳು ನೋಡೋಕ್ಕೆಲ್ಲ ಚೆನ್ನಾಗಿದ್ದಾವೆ. ಅದಕ್ಕೆ ಸ್ಪೀಡಾಗಿ ಹೋಗ್ತಾಯಿದ್ರೆ ಒಂಥರ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಅನ್ನೋ ಫೀಲ್ ಬರ್ತಾಯಿದೆ. ಬಟ್ ನನಗೆ ವೀಡಿಯೋ ಮಾಡೋಕ್ಕೆ ಇನ್ನೊಬ್ರು ಯಾರೂ ಇಲ್ಲ, ಅದಕ್ಕೆ ನಿಧಾನಕ್ಕೆ ಹೋಗ್ಬೇಕು ನಾನು. ನೋಡಿ ಇಲ್ಲೊಂದು ಯಾವುದೋ ದೇವಸ್ಥಾನ ಇದೆ. ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಆಂಜನೇಯ ನಮ್ಮ ಬಾಸ್ ಅವರಿದ್ದಾರೆ, ಬನ್ನಿ ತೋರಿಸ್ತೀನಿ, ಮುಂದೆ ಇದೆ. ನೋಡಿ ನಮ್ಮ ಬಾಸ್ ಬಂದರು, ಕೈ ಮುಕ್ಕೊಳ್ರಿ ಒಳ್ಳೇದಾಗಲಿ ಅಂತ, ಲೈಫಲ್ಲಿ ಕಟ್ಕೊಂಡಿರೋ ಕನಸೆಲ್ಲ ನೆರವೇರಲಿ ಅಂತ ನಮ್ಮ ಬಾಸ್ ತಾವು ಬೇಡ್ಕೊಳ್ಳೋಣ.
ರೋಡ್ ಕೂಡ ಕ್ಲೀನಾಗಿದೆ, ಎಲ್ಲೂ ಹಳ್ಳ ದಿನ್ನೆ ಇಲ್ಲ, ನೈಸ್ ರೋಡ್ ಇದ್ದಂಗೆ ಇದೆ, ಚೆನ್ನಾಗಿ ಹೋಗ್ಬೋದು. ಈ ರೋಡಲ್ಲಿ ಇದೇ ಒಂಚೂರು ಇಕ್ಕಟ್ಟು ಜಾಗ ಅಂದರೆ ಇನ್ನೆಲ್ಲೂ ಇಕ್ಕಟ್ಟಾಗಲ್ಲ, ಫ್ರೀಯಾಗಿದೆ ರೋಡು, ಕ್ಲೀನಾಗಿ ಹೋಗ್ಬೋದು. ಹೇಳ್ಬೇಕು ಅಂದರೆ ಈ ರೋಡಲ್ಲಿ ಟೂ ವೀಲರು ರೈಡ್ ಮಾಡೋಕ್ಕಿಂತ ಸಿಗೋ ಮಜಕ್ಕಿಂತ ಫೋರ್ ವೀಲರ್ ರೈಡ್ ಮಾಡುವಾಗ ಸಿಗೋ ಮಜಾನೇ ಸಖತ್ತಾಗಿರುತ್ತೆ. ಸಾಂಗು, ಈ ಥರ ಕ್ರಾಸ್ ಆಗಿರೋ ರೋಡ್ಗಳು, ಡ್ರೈವಿಂಗ್ ಮಾತ್ರ ಮಸ್ತಾಗಿ ಎಕ್ಸ್ಪೀರಿಯನ್ಸು ಸೂಪರಾಗಿ ಫೀಲ್ ಕೊಡುತ್ತೆ. ಯಾಕೋ ಬ್ರದರ್ ಹಿಂದೆ ತಿರುಗಿ ನೋಡ್ತವ್ರೆ, ಹಾರನ್ ಹೊಡಿತಿದ್ದಕ್ಕೆ ಅನಿಸುತ್ತೆ. ಈ ರೋಡಲ್ಲಿ ಮೋಸ್ಟ್ ಡೇಂಜರಸ್ ಕ್ರಾಸ್ ಅಂದರೆ ಇದೆ. ಇಲ್ಲಿ ಸಿಕ್ಕಾಪಟ್ಟೆ ಈ ಕಡೆ ಡೌನ್ ಇದೆ, ಇಲ್ಲಿ ದೊಡ್ಡ ಕ್ರಾಸ್ ಇದೆ, ಸಡನ್ನಾಗಿ ಕಟ್ ಹೊಡೆಯೋಕ್ಕಾಗಲ್ಲ. ಆಪೋಸಿಟ್ ಯಾವ್ದಾದ್ರು ಗಾಡಿ ಬಂದರೆ ಕಟ್ಟೇ ಆಗಲ್ಲ, ಒಬ್ರು ಗಾಡಿ ಮುಂದೆ ಇನ್ನೊಬ್ರು ಹಿಂದೆ ಹಂಗೆ ಬರಬೇಕು. ಇದೇ ಡೇಂಜರ್ ಕ್ರಾಸ್ ಅಂದರೆ. ಈ ರೋಡಲ್ಲಿ ಓಡಾಡೋ ಸಿವಿಲ್ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕು, ಇನ್ನೂ ಸಖತ್ತಾಗಿರುತ್ತೆ. ಬಸ್ಸು ಕ್ರಾಸ್ ಆದಾಗ ಈ ಕಡೆ ಆ ಕಡೆ ಬೆಂಡಾಗುತ್ತಲ್ಲ, ಅವಾಗ ಫೀಲು ನೆಕ್ಸ್ಟ್ ಲೆವೆಲು. ನಾನು ಚಿಕ್ಕವನಿದ್ದಾಗ ಆ ಥರ ಫೀಲ್ ಆಗೋದು ನಾವು ಈ ರೋಡಾಗೆ ಬಸ್ಸಾಗ ಬರುವಾಗ. ಇವಾಗ ಬಸ್ಸಿಗೆ ಬರೋದೇ ಬಿಟ್ಬಿಟ್ಟಿದ್ದೀನಿ ನೋಡಿ. ಈ ಕಡೆ ಹೋದರೆ ನಾಮಿ ಚಲ್ಮಿ ದೇವರಂದುರ್ಗಕ್ಕೆ ಹೋಗ್ಬೋದು. ಈ ಸರ್ಕಲ್ನ ನಾವು 8ನೇ ಮೈಲಿ ಅಂತ ಕರಿತೀವಿ. ಇದು ಸೇರಿ ನಾನು ಸೆಕೆಂಡ್ನೇ ಟೈಮು 8ನೇ ಮೈಲಿಂದ ನಮ್ಮೂರ ಕಡೆ ನಾನು ಬೈಕ್ ರೈಡ್ ಮಾಡಿರೋದು. ಪಾಪ ಯಾವುದೋ ನಾಯಿ ಸತ್ತು ಬಿದ್ದೋಗಿದೆ ನೋಡಿ. ಈ ಕ್ರಾಸಲ್ಲಿ ಬೈಕ್ ಕಾರ್ವಿಂಗ್ ಮಾಡೋಕ್ಕಂತೂ ಮಸ್ತಾಗಿದೆ, ನನಗೆ ಮಾಡೋಕ್ಕೆ ಬರಲ್ಲ ಅಷ್ಟೇ. ನೋಡಿ ಹೆಂಗಿದೆ ಕ್ರಾಸ್ ಇದು. ಇದು ಜನಪನಹಳ್ಳಿ ಗೇಟು, ನಮ್ಮೂರ ಪಕ್ಕದ ಊರೇ ಇದು. ಈ ರೋಡಲ್ಲಿ ನೀವು ಯಾರಾದರೂ ಬೈಕ್ ರೈಡಿಂಗ್ ಅಥವಾ ಟ್ರಾವೆಲಿಂಗ್ ಮಾಡಿದರೆ ನಿಮಗೆ ಹೆಂಗೆ ಅನುಭವ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ತಿಳಿಸಿ. ನೋಡಿ ಈ ಕ್ರಾಸ್ ಹೆಂಗಿದೆ, ಮಸ್ತಾಗಿದೆ ನೋಡಿ. ಒಳ್ಳೆ ವ್ಯೂ ಪಾಯಿಂಟ್ ಇರುವಂಥ ರೋಡ್ ಇದು. ಈ ರೋಡಲ್ಲಿ ಗಾಡಿ ಓಡಿಸೋದೇ ಮಜಾ.
ನಾವು ಮುಂಚೆ ಇದ್ದಾಗೆಲ್ಲ ಇಲ್ಲೆಲ್ಲ ದನ ಮೇಯ್ಸೋಕೆ ಬರ್ತಿದ್ವಿ. ಇಲ್ಲೆಲ್ಲ ಇನ್ನೊಂಚೂರು ಮುಂದೆ ಇದೆ, ಬನ್ನಿ ತೋರಿಸ್ತೀನಿ ಅಲ್ಲಿ. ಬಟ್ ಈ ರೋಡಲ್ಲಿ ನೈಟ್ ಟೈಮ್ ಏನಾದ್ರು ಬರುವಾಗ ಗಾಡಿ ಏನಾದ್ರು ಕೈ ಕೊಟ್ಟರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಯಾಕಂದರೆ ಯಾವುದು ಹತ್ರ ಗ್ಯಾರೇಜ್ ಇಲ್ಲ, ಗ್ಯಾರೇಜೆಲ್ಲ ಊರೇ ಸಿಗೋಲ್ಲ ಹತ್ರ. ಸುಮಾರು ಹೆಂಗಿದ್ರು ಒಂದು 5 ಕಿಲೋಮೀಟ್ರ್ ಹಿಂದೆ ಮುಂದೆ ಹೋಗಲೇಬೇಕು ಈ ರೋಡಲ್ಲೆಲ್ಲಾದ್ರು ಸೆಂಟ್ರಾಗಿ ಸಿಗಾಕೊಂಡಿವಿ ಅಂದರೆ, ಏನಾದ್ರು ಗಾಡಿ ಕೈ ಕೊಟ್ಟರೆ. ನೋಡಿ, ಇಲ್ಲೊಂದು ಗೇಟ್ ಕಾಣಿಸುತ್ತಲ್ಲ, ಆ ಗೇಟ್ ಒಳಗೆ ಹೋಗಿನೇ ನಾವು ದನ ಮೇಯ್ಸೋಕಂತ ಹೋಗ್ತಿದ್ದಿದ್ದು. ಒಳಗಡೆ ಸಿಕ್ಕಾಪಟ್ಟೆ ದೊಡ್ಡದಾಗೈತೆ ಕಾಡು. ಯಾರಾದ್ರು ಹೊಸಬ್ರು ಹೋದರೆ ಕರೆಕ್ಟಾಗಿ ರೂಟೇ ಗೊತ್ತಾಗಲ್ಲ, ದನನೂ ಅಲ್ಲೇ ನಾವು ಅಲ್ಲೇ ಆಗ್ಬಿಡ್ತೀವಿ. ಅದಕ್ಕೆ ಇಲ್ಲಿ ನಮ್ಮೂರಾಗ ಒಬ್ಬರು ತಾತ ಇದ್ದರು, ಅವ್ರ ಜೊತೆ ಹೋಗಿದ್ದೆ ನಾನು ಒಂದೆರಡು ಸತಿ. ಮತ್ತು ಈ ಕಾಡಲ್ಲಿ ಚಿರತೆ ಕಾಟನೂ ಐತೆ, ರೋಡ್ ಮೇಲೆಲ್ಲ ಓಡಾಡ್ತವೆ ನೈಟ್ ಟೈಮು. ನಾನು ಆ ತಾತನ ಜೊತೆ ಹೋದಾಗ, ಆ ತಾತ ಒಬ್ಬರೇ ಒಂದು ಸತಿ ಹೋದಾಗ ದನದ ಮೇಲೆ ಅಟ್ಯಾಕ್ ಮಾಡೋಕೆ ಬಂದಿತ್ತು ಚಿರತೆ. ಬೆನ್ನಿಗೆ ಬಾಯಿ ಹಾಕ್ಬಿಟ್ಟಿತ್ತು, ಬೆನ್ನಿಗೆಲ್ಲ ಗಾಯ ಆಗಿತ್ತು ಹಸುಗೆ. ಹೆಲ್ಮೆಟ್ ಮಾತ್ರ ಹಗಲೆಲ್ಲ ಕೆಳಗೆ ಬರ್ತಾಯಿದೆ. ಫೋನು ಮೌಂಟ್ ಇದೆಯಲ್ಲ, ಆ ತೂಕಕ್ಕೆ ಕೆಳಗೆ ಜರಿಕೊಂಬರ್ತೈತೆ. ಹೆಲ್ಮೆಟ್ಟು ದೊಡ್ಡದಾಗೈತೆ ನಂದು. ನೋಡಿ, ಇದು ನವೋದಯ, ಇಲ್ಲೊಂದಿದೆ ನವೋದಯ. ನೋಡಿ, ಇದು ಕೃಷ್ಣನ ಕೆರೆ. ನಾವು ಗಣಪತಿ ಎಲ್ಲ ಇಲ್ಲೇ ಬಿಡೋದು, ಈ ಕೆರೆಗೆ ಬಂದು ಬಿಟ್ಟೋಗೋದು.
ಸ್ಟ್ರೈಟ್ ಹೋದರೆ ಊರ್ಗೆರೆ ಸಿಗುತ್ತೆ ನೆಕ್ಸ್ಟು. ಈ ಕಡೆ ಹೋದರೆ ನಮ್ಮೂರ ಕಡೆ ಹೋಗೋದು. ನೋಡಿ, ಅಲ್ಲಿ ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ನಮ್ಮೂರು ಇರೋದು. ಈ ಊರ ಹೆಸರು ಬಂದು ವುಡ್ಲ್ಯಾಂಡ್ಸ್ ಅಂತ ಇದು. ಗಾಡಿ ಕೀ ಆಫ್ ಮಾಡೋಣ, ಪೆಟ್ರೋಲ್ ಆದರೂ ಉಳಿತಾಯ ಆಗುತ್ತೆ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಕೂಡ ಮಾಡಿ.